ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮದಲ್ಲಿ ಹುಲಿ ಪ್ರತ್ಯಕ್ಷ. ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮದ ಜನವಸತಿ ಪ್ರದೇಶದಲ್ಲಿ ಹುಲಿಯೊಂದು ಪ್ರತ್ಯಕ್ಷವಾಗಿ ಸ್ಥಳೀಯ ಜನರಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿಸಿದ ಘಟನೆ ಶುಕ್ರವಾರ ರಾತ್ರಿ 10:30 ಗಂಟೆಗೆ ನಡೆದಿದೆ. ಪ್ರಧಾನಿ ಕೃಷಿ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಆರಿಶ್ ಖಾದರ್ ಅವರ ಮನೆಯ ಮುಂಭಾಗದಲ್ಲಿ ಹುಲಿ ಪ್ರತ್ಯಕ್ಷವಾಗಿದೆ. ತಕ್ಷಣವೇ ಆರಿಶ್ ಖಾದರ್ ಅವರು ವಿರ್ನೋಲಿ ವಲಯಾರಣ್ಯಾಧಿಕಾರಿ ಸಂಗಮೇಶ್ ಪಾಟೀಲ್ ಅವರಿಗೆ ಮೊಬೈಲ್ ಕರೆ ಮಾಡಿ ಮಾಹಿತಿಯನ್ನು ನೀಡಿದರು. ಮಾಹಿತಿಯನ್ನು ಪಡೆದ ವಲಯಾರಣ್ಯಾಧಿಕಾರಿ ಸಂಗಮೇಶ್ ಪಾಟೀಲ್ ಅವರು ನುರಿತ ಸಿಬ್ಬಂದಿಗಳ ತಂಡದ ಜೊತೆ ಸ್ಥಳಕ್ಕಾಗಮಿಸಿ ಹುಲಿಯನ್ನು ಪ್ರಧಾನಿ ಕೃಷಿ ಸೇವಾ ಸಹಕಾರಿ ಸಂಘದ ಕಾರ್ಯಾಲಯದ ಹತ್ತಿರ ಸೆರೆ ಹಿಡಿದಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ತಡವರಿಯದ ಸ್ಪಂದನೆಯಿಂದ ಒಂದು ಗಂಟೆಯ ಒಳಗಡೆ ಹುಲಿ ಸೆರೆಯಾಗಿದ್ದು, ಸ್ಥಳೀಯರಲ್ಲಿದ್ದ ಆತಂಕ ದೂರವಾಗಿದೆ.
ಸಾರ್ಥಕ ಆಯ್ತು ಜನ್ಮ. ನೋಡು ನೋಡು, ನೀವು ವಿಡಿಯೋ ಮಾಡಲ್ಲ ನಿಂದ್ರಲ್ಲಿ. ದೇವ್ರೇ.
ಭಾಳ ಡೇಂಜರ್ ಐತಾ? ತಡಿ.
ವಿಡಿಯೋ ಕ್ಲಿಯರ್.
ತಡಿ, ಬಿಡು. ಈಗ
ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಥಾಮ್ರಿ, ಥಾಮ್ರಿ.
ಯಪ್ಪ.
ಭಾಳ ಡೇಂಜರ್ ಐತಾ? ತಡಿ.
ವಿಡಿಯೋ ಕ್ಲಿಯರ್.
ತಡಿ, ಬಿಡು. ಈಗ
ಈಗ ನಾ ಎರಡು ಇದು ತಗೊಂಡಿದ್ದೀನಿ, ಮುಂದೆ ಎರಡು ಕಾಲು.
ಸರ್, ಇವರೆಲ್ಲ ಅದಕ್ಕೆ ಕೊಲ್ತಾರೆ ಸರ್.
ಸರ್, ಕಾಲು ಮುಂದೆ ಕಾಲು ನೋಡಿ.
ಅವ್ರು ಅವ್ರ ಕಡೆ ಆಗುದಿಲ್ಲ.
ಒಂದು ಗ್ಲೌಸ್ ಬೇಕು, ಒಂದು ಗ್ಲೌಸ್ ಬೇಕು. ಗಟ್ಟಿ ಹಿಡೀರಿ, ಗಟ್ಟಿ ಹಿಡೀರಿ. ಆ ಗಟ್ಟಿ ಹಿಡೀರಿ. ಲೆಫ್ಟ್ ಐತಿ, ಉಲ್ಟಾ. ಲೆಫ್ಟ್ ಗ್ಲೌಸ್ ಐತಿ, ಲೆಫ್ಟ್ ಗ್ಲೌಸ್.
ಸರ್, ಹಿಡಿಯೋರು ಅಷ್ಟೇ ರಶ್ ಮಾಡ್ರಿ ಅಲ್ಲಿ. ಸುಮ್ಮನೆ ರಶ್ ಮಾಡ್ಬೇಡ್ರಿ. ಸ್ವಲ್ಪ ಹಿಂದ್ ಬರ್ರಿ ಸರ್, ಎಕ್ಸ್ಟ್ರಾ ಪರ್ಸನ್ ಹಿಂದ್ ಬರ್ರಿ. ಅಲ್ಲಲ್ಲ ಸರ್, ಅವ್ರು ಹಿಡ್ದಾರ ಅಂತ ಹೇಳಿದ್ರೆ.
ಬರ್ಲಿ, ಲೆಫ್ಟ್ ಗ್ಲೌಸ್ ಇದ್ರೆ ಕೊಡ್ರಿ. ನಂದು ರೈಟ್ ಎರಡು ಎರಡು ಕೊಡ್ರಿ.
ಅವ್ರಿಗೆ ಸರ, ಅವ್ರಿಗೆ ಆಗ್ತೈತೆ ಅಂದ್ರೆ ಹಿಡಿ ಅಂತ ಸರಿ ಅಂತ ಸುಮ್ಮನೆ ಕಾಂಪ್ಲಿಕೇಟೆಡ್ ಮಾಡ್ತಾರೆ.
ಹುಷಾರ್, ಕೈ ಹುಷಾರ್, ಕೈ ಹುಷಾರ್.
ಆರಾಮ ಆರಾಮ.
ಸಾವ್ಕಾಸ್ ಸಾವ್ಕಾಸ್ ಮಂಜು, ಇಲ್ಲಿ ಸಾವ್ಕಾಸ್ ಇಲ್ಲಿ.